ಆತ್ಮೀಯ ವಿದ್ಯಾರ್ಥಿಗಳು, ಕರ್ನಾಟಕ ಸರ್ಕಾರ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ ಎಲ್ ಎಮ್ ಎಸ್ ಎಂಬಂತಹ ಒಂದು ವಿನೂತನವಾದಂತಹ ಕಲಿಕಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದ್ದು, ಇದರ ಭಾಗವಾಗಿ ತುಮಕೂರು ವಿಶ್ವವಿದ್ಯಾನಿಲಯ ನಿಗದಿಪಡಿಸಿರುವಂತಹ ದ್ವಿತೀಯ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ತೃತೀಯ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಸಾರಾ ಅಬೂಬಕರ್ ಅವರು ರಚಿಸಿರುವಂತಹ ಚಂದ್ರಗಿರಿ ತೀರದಲ್ಲಿ ಎಂಬ ಕಾದಂಬರಿಯಲ್ಲಿ ಸೆಷನ್ ಐವತ್ತೊಂದರ ಭಾಗವನ್ನು ನೋಡೋಣ. ಈ ಸೆಷನ್ನಲ್ಲಿ ನಿಮಗೆ ನಾನು ಪರಿಚಯ ಮಾಡಿಕೊಡಲಿರುವಂಥ ವಿಚಾರ ಏನಪ್ಪ ಅಂದರೆ ಕಿರು ಪರೀಕ್ಷೆಗಳ ಬಗ್ಗೆ. ಕಿರು ಪರೀಕ್ಷೆಗಳು ಯಾವ ರೀತಿ ಇದ್ದಾವೆ ಮತ್ತು ಅವುಗಳ ಮಾಡು ಅವುಗಳನ್ನು ಅಥವಾ ಅವುಗಳಿಗೆ ಉತ್ತರವನ್ನು ನೀಡುವುದರ ಮುಖಾಂತರ ನಿಮ್ಮನ್ನು ಮುಖ್ಯ ಒಂದು ಪರೀಕ್ಷೆಗೆ ಸಿದ್ಧಗೊಳಿಗ ಸಿದ್ಧಗೊಳಿಸಲಿರುವಂತಹ ಒಂದು ಮಾದರಿ ಇದಾಗಿರುತ್ತೆ ಅಂತಂತೇಳಿ. ಈಗ ನಾನೀಗ ಈ ಒಂದು ಕಿರು ಪರೀಕ್ಷೆಯಲ್ಲಿ ಇಪ್ಪತ್ತೈದು ಅಂಕಗಳಿಗೆ ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಇದರಲ್ಲಿ ಯಾವ ಯಾವ ರೀತಿಯ ಒಂದು ಪ್ರಶ್ನೆಗಳು ಬರ್ತವೆ ಅನ್ನೋದಕ್ಕೆ ಆ ಸೂಚನೆಗಳನ್ನು ಅನುಸರಿಸಿ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಒಂದರ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ಬರುತ್ತೆ. ನಿಮಗೆ ಮೂಲತಃ ಬರುವಂಥ ಪ್ರಶ್ನೆ ಪತ್ರಿಕೆ ಒಂದು ಮಾದರಿಯನ್ನು ನಾನು ಹೇಳ್ತಾ ಹೇಳ್ತಾ ಇವತ್ತಿನ ಒಂದು ಕಿರು ಪರೀಕ್ಷೆ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಅಲ್ಲಿ ಒಂದು ಅರ್ಥದಲ್ಲಿ ಹೇಳೋದಾದರೆ ಸ್ವಾರಸ್ಯ, ಸಂದರ್ಭ ಮತ್ತು ವಿವರಣೆ ಇವುಗಳನ್ನು ಅಪೇಕ್ಷೆ ಪಡುವಂತಹ ಒಂದು ಪ್ರಶ್ನೆಗಳದಾಗಿರ್ತವೆ. ಐದು ಮಾರ್ಕ್ಸಿನ ಒಂದು ಪ್ರಶ್ನೆಯನ್ನು ನೀವು ಉತ್ತರಿಸಬೇಕಾಗುತ್ತೆ ಅಂತ. ಅಂದರೆ ಇಲ್ಲಿ ಎರಡನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ನೀವು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ಒಂದರ ಸ್ವಾರಸ್ಯವನ್ನು ಅಂತ ಸೂಚನಾನುಸಾರ ಅದನ್ನು ಗಮನಿಸಿ ನೀವು ಬರಿಬೇಕಾಗುತ್ತೆ ಉತ್ತರಗಳನ್ನು ಅಂತಂತ. ಅದಾದ ನಂತರ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ವಾಕ್ಯದಲ್ಲೇ ಉತ್ತರಿಸಬೇಕು. ಸೂಚನೆ ಏನು ಹೇಳುತ್ತೆ ಅಂತಂದರೆ ವಾಕ್ಯದಲ್ಲೇ ಉತ್ತರವನ್ನು ನೀವು ನೀಡಬೇಕು ಅಂತಂತೇಳಿ. ಉದಾಹರಣೆಗೆ ನಿಮ್ಮ ಮುಂದೆ ಪ್ರಶ್ನೆ ಪತ್ರಿಕೆ ಇದೆ. ಒಂದನೇ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜಮೀಲಾಳ ನಾದಿನಿಯ ಹೆಸರೇನು ಅಂತಂದು ನೀವು ಉತ್ತರಿಸುವಾಗ ಜಮೀಲಾಳ ನಾದಿನಿಯ ಹೆಸರು ಮುನೀರಾ ಎಂದು ಬರೆಯಬೇಕು.
ಇನ್ನು ಎರಡನೇ ಒಂದು ಕ್ವಶನ್, ಮಹಮ್ಮದ್ ಖಾನರಿಗೆ ನಾದಿರಳನ್ನು ಯಾರೊಂದಿಗೆ ಮದುವೆ ಮಾಡುವ ಆಸೆ ಇತ್ತು ಅಂತ. ಮಹಮ್ಮದ್ ಖಾನರಿಗೆ ನಾದಿರಳನ್ನು ಸಲೀಂ, ಹೊಸಮನೆ ಸಲೀಂ ರೊಂದಿಗೆ ಮದುವೆ ಮಾಡುವಂಥ ಆಸೆ ಇತ್ತು ಅಂತ ಉತ್ತರವನ್ನು ಬರೀಬೇಕು. ನಾದಿರಳ ಗೆಳತಿ ಯಾರು? ನಾದಿರಳ ಗೆಳತಿ ಜೈನಾಬಿ ಅಂತ. ಮಹಮ್ಮದ್ ಖಾನರ ಗೆಳೆಯ ಯಾರು? ಮಹಮ್ಮದ್ ಖಾನರ ಗೆಳೆಯ ಬಹಳ ಮುಖ್ಯವಾಗಿ ತುಂಬ ಆತ್ಮೀಯ ಸ್ನೇಹಿತ ಮತ್ತು ಯಾರಪ್ಪ ಅಂತಂದರೆ ಖಾದರ್ ಅಂತಂತೇಳಿ. ಇನ್ನು ಐದನೇ ಪ್ರಶ್ನೆ, ಶೇಖಾಲಿಯ ಊರು ಯಾವುದು? ಶೇಖಾಲಿಯ ಊರು ಬಾಗೋಡು ಅಂತಂದು. ಹೀಗೆ ವಾಕ್ಯ ಪೂರ್ಣತೆಯಿಂದ ಉತ್ತರಗಳು ಕೂಡಿರಬೇಕು ಅಂತ. ನಂತರ ಎರಡನೇ ಒಂದು ಸೂಚನೆಯನ್ನು ನೋಡಿದಾಗ ಎರಡಕ್ಕೆ ಟಿಪ್ಪಣಿ ಬರೆಯಿರಿ ಅಂತ. ಟಿಪ್ಪಣಿ ಬರೆಯಿರಿ ಅಂತಂದಾಗ ಆ ಒಂದು ಪಾತ್ರದ ಒಂದು ವಿಚಾರವನ್ನು ಬರೀಬೇಕಾಗುತ್ತೆ, ಸಂಕ್ಷಿಪ್ತವಾಗಿ ಬರೀಬೇಕಾಗುತ್ತೆ. ಸಾಕಷ್ಟು ಸಂದರ್ಭದಲ್ಲೂ ಆ ಪಾತ್ರ ಬಂದಿದ್ದರೂ ಕೂಡ ಅದನ್ನು ಸಂಕ್ಷಿಪ್ತೀಕರಣಗೊಳಿಸಿ ಉತ್ತರವನ್ನು ಅಲ್ಲಿ ಅಂಕಗಳು ಎರಡು ಮಾರ್ಕ್ಸ್ಗಳನ್ನು ಇಟ್ಟಿರುವ ಕಾರಣದಿಂದಾಗಿ ಅಷ್ಟಕ್ಕೆ ಸೀಮಿತವಾದಂತೆ ಉತ್ತರವನ್ನು ಸಂಕ್ಷಿಪ್ತವಾಗಿ ಬರೀಬೇಕು. ಇಲ್ಲಿ ನಿಮ್ಮ ಸಂಕ್ಷಿಪ್ತತೆಯನ್ನು ಇಲ್ಲಿ ಮೌಲ್ಯಮಾಪಕರು ನೋಡ್ತಾರೆ ಅಂತಂತ ಹೇಳಿ. ಹಾಗಾಗಿ ಜೈನಾಬಿ ಅಂದ ತಕ್ಷಣವೇ ನಾದ್ರಳಿಗೆ ರಶೀದ್ ಅಂದರೆ ತನ್ನ ಗಂಡನಾದಂಥ ರಶೀದನ ಒಂದು ಊರಿನಲ್ಲಿ ಸಿಕ್ಕಂಥ ಅಪೂರ್ವವಾದಂಥ ಗೆಳತಿ ಇವಳು ಅಂತ, ತುಂಬ ಆತ್ಮೀಯ ಸ್ನೇಹಿತೆ ಅಂತಂತ ಹೇಳ್ಬಿಟ್ಟು. ಮತ್ತು ತನ್ನ ಎಲ್ಲ ಕಷ್ಟ ಸುಖಗಳನ್ನು ಕೂಡ ಅವಳು ಹಂಚ್ಕೊಳ್ತಾ ಇದ್ಲು, ಪರಸ್ಪರ ಇಬ್ಬರೂ ಕೂಡ ಅಷ್ಟೇ ಜೈನಾಬಿ. ಮತ್ತು ಮಗುವನ್ನು ರಶೀದನ ಕಡೆಯವರು ನಾದಿರಳಿಂದ ಬೇರ್ಪಡಿಸಿ ಕರೆತಂದಾಗಲೂ ಕೂಡ ತುಂಬ ನೊಂದ್ಕೊಂಡು ಮಾತನಾಡ್ತಾಳೆ ಜೈನಾಬಿ. ಮತ್ತು ತಲಾಖನ್ನು ಕೊಟ್ಟು ನಾದಿರಳಿಗೆ ಹಿಂಸೆಯನ್ನು ಕೊಡುವಂಥ ಸಂದರ್ಭದಲ್ಲೂ ಕೂಡ ಅವಳು ಆಮೀನಮ್ಮನ ಮನೆಗೆ ಬಂದು ಕಣ್ಣೀರು ಹಾಕುತ್ತಾ ತೆರಳುವುದನ್ನು ನಾವು ನೋಡ್ತೇವೆ. ಹೀಗೆ ಒಂದು ರೀತಿಯಲ್ಲಿ ಪ್ರಾಣ ಸ್ನೇಹಿತೆಯಾಗಿ ಈ ಜೈನಾಬಿ ಪಾತ್ರ ಕಂಡುಬರುತ್ತದೆ. ಸಂಕ್ಷಿಪ್ತತೆ ಅಷ್ಟೇ ಸಾಕು. ಇನ್ನು ನಂತರ ಎರಡನೇ ಪ್ರಶ್ನೆ, ಪಾರು. ಪಾರು ಮೀನನ್ನು ಮಾರಾಟ ಮಾಡುವಂತಹ ಒಂದು ಪಾತ್ರ ಇದೆ. ಮೀನನ್ನು ಮಾರಾಟ ಮಾಡುತ್ತಾ ತನ್ನ ಒಂದು ಶ್ರಮದ ಬದುಕನ್ನು ಕಟ್ಟಿಕೊಳ್ಳುವಂತಹ ಒಂದು ಪಾತ್ರವಾಗಿ ನಮ್ಮ ಕಣ್ಣು ಮುಂದೆ ಬರುತ್ತೆ ಈ ಪಾರು ಅಂತಂತೇಳಿ. ಪಾರು ಈಗಾಗಲೇ ರಶೀದ್ ಮತ್ತು ನಾದಿರಳು ಇವರೊಂದಿಗೆ ಒಂದು ಪ್ರೇಮ ಪತ್ರವನ್ನು ಕೂಡ ಇವರು ತಂದುಕೊಟ್ಟಂಥ ವಿಚಾರ. ಅಂದರೆ ರಶೀದನು ಕೊಟ್ಟಂಥ ಪ್ರೇಮ ಪತ್ರವನ್ನು ಪಾರು ಜೋಪಾನವಾಗಿ ನಾದಿರಳಿಗೆ ತಂದುಕೊಡುವಂಥದ್ದು. ಹಾಗೆಯೇ ಮುಂದೆ ಪಾರು ಆ ಮಗುವಿನ ಒಂದು ಅಥವಾ ಕಾವಳಿಯ ಕೌಟುಂಬಿಕ ವಿಚಾರವನ್ನು ಆಗಾಗ್ಗೆ ಬಂದಂಥ ಸಂದರ್ಭದಲ್ಲಿ, ವ್ಯಾಪಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಕಿಳಿಯೂರಿನಲ್ಲಿದ್ದಂಥ ನಾದಿರಳಿಗೆ ಆ ಕಾವಳ್ಳಿಯ ಒಂದು ಕೌಟುಂಬಿಕ ವಿಚಾರವನ್ನು ಹೇಳ್ತಾ ಇರ್ತಾಳೆ ಅಂತ. ಇನ್ನು ತಲಾಖನ್ನು ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಮೀನನ್ನು ಮಾರಾಟ ಮಾಡಲು ಬಂದಂಥ ಪಾರು ತನ್ನ ಅಂದರೆ ಕಾವಳ್ಳಿಯಲ್ಲಿ ನಡೆದ ವಿಚಾರವನ್ನು, ಅಂದರೆ ಇದರಲ್ಲಿ ತಲಾಖನ್ನು ಕೊಡುವಂತಹ ಒಂದು ಪಾತ್ರ ನಾದಿರಳದಾಗಿತ್ತು. ನಾದಿರಳೆ ತನ್ನ ಅಪ್ಪನ ಕೈಯಲ್ಲಿ ಹೇಳಿ ಕಳಿಸಿ ನನ್ನ ಮಗನಾದಂಥ ರಶೀದನಿಗೆ ತಲಾಖನ್ನು ಕೊಡುವಂತೆ ಹೇಳಿದ್ಲು ಅನ್ನುವಂಥ ವಿಚಾರವನ್ನು ಮನೆಯವರು ಹೇಳಿದಂತೆ ನಾದಿರಳ ಹತ್ರ ಬಂದು ಆ ವಿಚಾರಗಳನ್ನು ಹಂಚ್ಕೊಳ್ತಾಳೆ. ಯಾರು? ಪಾರು ಅಂತಂತ ಹೇಳಿ. ಹಾಗಾಗಿ ಒಂದು ರೀತಿಯಲ್ಲಿ ಎರಡೂ ಕುಟುಂಬಗಳನ್ನು ಅಥವಾ ಎರಡೂ ಕುಟುಂಬಗಳ ನಡುವೆ ಇರುವಂಥ ಬಿರುಕನ್ನು ಮುಚ್ಚುವಂಥ ಒಂದು ಪ್ರಯತ್ನವನ್ನು ಈಕೆ ಮಾಡಿದ್ಲು. ಒಂದು ಶ್ರಮದಾಯಕ ಒಂದು ಪಾತ್ರವಾದರೂ ಕೂಡ, ದುಡಿಮೆಯ ಒಂದು ಅಥವಾ ಶ್ರಮಿಕ ಜೀವನದ ಒಂದು ಪಾತ್ರವಾದರೂ ಕೂಡ ಇಂತಹ ಒಂದು ಕುಟುಂಬಗಳನ್ನು ಪರಸ್ಪರ ಒಂದು ಮಾಡುವಂಥ ಪ್ರಯತ್ನದಲ್ಲಿ ಈ ಪಾತ್ರ ಸಾಗುತ್ತಾ ಹೋಗುತ್ತೆ ಅಂತ ಪಾರು ಅಂತ. ಇನ್ನು ಶೇಖ್ ಅಲಿ ಅಂತಂದಾಗ ಶೇಖ್ ಅಲಿಯ ಪಾತ್ರ ನಮಗೆ ಕಾದಂಬರಿಯ ಅಂತಿಮ ಒಂದು ಘಟ್ಟದಲ್ಲಿ ಕಾಣಸಿಗುತ್ತೆ. ಈತನು ಕೂಡ ಶ್ರಮಿಕ ವರ್ಗದಿಂದ ಬಂದಂಥವನು. ತನ್ನ ದಿನನಿತ್ಯದ ಒಂದು ದುಡಿಮೆ ಇವನದೇನಾಗಿತ್ತಪ್ಪ ಅಂದರೆ ತೆಂಗಿನ ಮರಕ್ಕೆ ಹತ್ತುವುದು, ಕಾಯನ್ನು ಕಿತ್ತು ಕೊಡುವುದು, ಇದು ಅವನ ಕಾಯಕವಾಗಿತ್ತು. ಮತ್ತು ಈತನನ್ನು ಒಂದು ರಾತ್ರಿಯ ವಿವಾಹಕ್ಕೆ ಆ ಊರಿನ ಸುತ್ತಮುತ್ತಲಿನ ಜನರು ಈತನನ್ನು ಬಳಸ್ಕೊಳ್ತಾ ಇದ್ರು ಅಂತ ಹೇಳಿ. ಹಾಗಾಗಿ ನಾದಿರಳ ಒಂದು ರಾತ್ರಿಯ ವಿವಾಹ ಬಂಧನಕ್ಕೆ ಖಾದರ್ ಶೇಖ್ ಅಲಿ ಎಂಬಾತನನ್ನು ವರನನ್ನಾಗಿ ಆಯ್ಕೆ ಮಾಡ್ಕೊಂಡಿರ್ತಾನೆ ಅಂತಂತೇಳಿ. ಈತನ ಒಂದು ರೂಪ ಅವಗುಣಗಳನ್ನು ನೋಡಿದಂಥ ನಾದಿರಳು ಆ ಒಂದು ರಾತ್ರಿ ವಿವಾಹದ ದಿವಸ ಆತನ ರೂಪಲಾವಣ್ಯಗಳನ್ನು ನೋಡು ನೋಡಿ ಅಸಹ್ಯಪಟ್ಟುಕೊಂಡು ಅವನೊಂದಿಗೆ ಒಂದು ರಾತ್ರಿ ದೇಹವನ್ನು ಹಂಚಿಕೊಳ್ಳಬೇಕೆಂದು ಅವಳ ಅಲ್ಲಿ ಭಾವನೆ ಮೂಡಿ ತಾನು ಯಾರ ಕೈಗೂ ಸಿಗಬಾರದೆಂದು ಅವಳು ಹೋಗಿ ಆತ್ಮಾರ್ಪಣೆ ಮಾಡ್ಕೊಳ್ತಾಳೆ ಮಸೀದಿಯ ಕೊಳಕ್ಕೆ ಬಿದ್ದು. ಹಾಗಾಗಿ ಶೇಖ್ ಅಲಿ ಪಾತ್ರ ಒಂದು ಕೊನೆಯ ಒಂದು ಘಟ್ಟದಲ್ಲಿ ಬಂದರೂ ಕೂಡ ನಾದಿರಳನ್ನು ಉಳಿಸುವಂಥ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಈ ಶೇಖ್ ಅಲಿ ಪಾತ್ರದ ಬಗ್ಗೆ ನೀವು ಬರೀಬೇಕಾಗಿರುವಂಥ ಒಂದು ವಿಚಾರ. ಇನ್ನು ಇದಾದ ನಂತರ ಸಂದರ್ಭ ಅನ್ನೋದು ಇರುತ್ತೆ. ಇಲ್ಲಿ ಸಂದರ್ಭ ಅಂತಂದಾಗ ಆಯ್ಕೆ ಮತ್ತು ಲೇಖಕರ ಹೆಸರು ಇವುಗಳನ್ನು ಕಡ್ಡಾಯವಾಗಿ ಅಲ್ಲಿ ಬರಲೇಬೇಕು. ಉದಾಹರಣೆಗೆ ನಾದಿರ ನಿಜವಾಗಿಯೂ ಕೂಡ ಭಾಗ್ಯವಂತಳು ಅಂತ. ಇಲ್ಲಿ ಆಯ್ಕೆ ಯಾವುದಪ್ಪ ಅಂದರೆ ಕಾದಂಬರಿಯಾದಂಥ ಚಂದ್ರಗಿರಿ ತೀರದಲ್ಲಿ, ಲೇಖಕರು ಸಾರಾ ಅಬೂಬ್ಕರ್ ಅಂತಂತೇಳಿ. ಮತ್ತು ಯಾರು ಹೇಳಿದ್ದು, ಯಾವ ಸಂದರ್ಭದಲ್ಲಿ ಹೇಳಿದ್ದು ಅನ್ನೋದನ್ನು ಇಲ್ಲಿ ಮನಗಂಡು ಬರೀಬೇಕಾಗುತ್ತೆ ನೀವು. ಈ ಮಾತನ್ನು ಫಾತಿಮಾ ನಾದಿರಳಿಗೆ ಹೊಸಮನೆ ಸಲೀಂ ಮರು ವಿವಾಹವಾಗ್ತಾನೆ ನಾದಿರಳನ್ನು ಅನ್ನುವಂತಹ ಒಂದು ಶುಭ ಸುದ್ದಿ ಕೇಳಿದಂಥ ಆಕೆಯು ತನ್ನ ಒಂದು ಮಗಳ ಒಂದು ಬದುಕು ಹಸನಾಯ್ತಲ್ಲ ಎಂಬುದಕ್ಕೆ ಬಹಳಷ್ಟು ಸಂತೋಷ ಪಡ್ತಾಳೆ. ಈ ಮಾತನ್ನು ತನ್ನ ಗಂಡನಾದಂತಹ ಖಾನ್ಗೆ ಹೇಳುವಂಥದ್ದಾಗಿದೆ ಅಂತ ಹೇಳಿ. ಈ ಸಂಕ್ಷಿಪ್ತವಾಗಿ ಒಂದು ಆಯ್ಕೆ ಮತ್ತು ಲೇಖಕರ ಒಂದು ಹೆಸರು ಮತ್ತು ಯಾರು ಯಾರಿಗೆ ಹೇಳಿದ್ದು, ಯಾವ ಸಂದರ್ಭದಲ್ಲಿ ಹೇಳಿದ್ದು, ಇಷ್ಟು ವಿಚಾರಗಳನ್ನು ಕುರಿತು ಮತ್ತು ಅದರ ಸ್ವಾರಸ್ಯವನ್ನು ಕೂಡ ಬರಿಬೋದು. ಅದರ ಸ್ವಾರಸ್ಯ ಅಂದರೆ ಆ ಒಂದು ಸಾಲಿನ ಒಂದು ನಿಜ ಸಂಗತಿ ಅಥವಾ ತಾತ್ಪರ್ಯ ಏನನ್ನು ಹೇಳೋದಕ್ಕೆ ಹೊರಟಿದೆ ಅನ್ನೋದನ್ನು ಆ ಸಂದರ್ಭವನ್ನು ಕುರಿತು ಮಾತನಾ ಬರಿಬೇಕಾಗುತ್ತೆ ನೀವು. ನೆಕ್ಸ್ಟ್, ಅವಳನ್ನು ಗಂಡನ ಮನೆಯಲ್ಲಿ ಬದುಕಲು ಬಿಡು. ಇಲ್ಲೂ ಕೂಡ ಅಷ್ಟೇ ಒಂದು ಆಯ್ಕೆಯನ್ನು ಬರಿಬೇಕಾಗುತ್ತೆ ಮತ್ತು ಲೇಖಕರ ಹೆಸರನ್ನು ಬರಿಬೇಕಾಗುತ್ತೆ, ಯಾರು ಯಾರಿಗೆ ಹೇಳಿದರು ಅಂತ. ಅವಳನ್ನು ಗಂಡನ ಮನೆಯಲ್ಲಿ ಬದುಕಲು ಬಿಡು ಅಂತನ್ನುವಂಥ ಒಂದು ಮಾತನ್ನು ನಾದಿರಳು ಫಾತಿಮನಿಗೆ ಹೇಳುವಂಥದ್ದು. ಯಾವಾಗ ಅಂತಂತಂದರೆ, ಕಾಯಿಲೆ ಬಿದ್ದಂಥ ತನ್ನ ಅಪ್ಪನನ್ನು ನೋಡಲಿಕ್ಕೆ ಬಂದಂತಹ ಜಮೀಲಾಳು ನೋಡಿದ ನಂತರ ತನ್ನ ಗಂಡನ ಮನೆಗೆ ಹೊರಡಲು ಅನುವಾಗ್ತಾಳೆ. ಆಗ ಫಾತಿಮಾ ಒಂದೆರಡು ದಿವಸಗಳ ಕಾಲ ಮನೆಯಲ್ಲಿ ಇದ್ದು ಹೋಗ್ಬೋದಲ್ಲ ಅಂದಾಗ ನಾದಿರಳು ಕೋಪಗೊಂಡು ಆಕೆಯನ್ನು ಮೊದಲು ಆಕೆಯ ಗಂಡನ ಮನೆಗೆ ಕಳಿಸಿಕೊಡಿ, ಆಕೆಗೆ ಬದುಕಲು ಬಿಡಿ ಎನ್ನುವಂಥ ಮಾತು. ಏಕೆ ಅಂತಂದರೆ ನನ್ನನ್ನು ಈ ರೀತಿಯ ಕಟ್ಟಿ ಹಾಕಿ ನನ್ನ ಬಾಳು ದುರ್ಗತಿಯನ್ನು ಅನ್ನೋದಕ್ಕೆ ಕಾರಣವಾಯಿತು, ಆದ್ದರಿಂದ ಅವಳನ್ನು ಅವಳ ಗಂಡನ ಮನೆಯಲ್ಲಿ ಬದುಕಲು ಬಿಡು ಎಂದು ನಾದಿರಳು ತನ್ನ ತಾಯಿಯಾದಂಥ ಫಾತಿಮಳಿಗೆ ಹೇಳುವಂಥ ಮಾತು. ಇನ್ನು ಮೂರನೇ ಪ್ರಶ್ನೆ, ಪ್ರಶ್ನೆಗಳನ್ನು ನಿನ್ನಲ್ಲಿಯೇ ಇಟ್ಟುಕೋ. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಅನ್ನೋದು ನಿಮಗೆ ನೆನಪಿಗೆ ಬರಬೇಕಾಗುತ್ತೆ, ಯಾವ ಸಂದರ್ಭದಲ್ಲಿ ಹೇಳಿದ್ದು ಅಂತೇಳಿ.
ಈ ಮಾತನ್ನು ಮಸೀದಿಯಲ್ಲಿದ್ದಂತಹ ಕಾಜಿಗಳು ತಲಾಕ್ನ ಬಗ್ಗೆ ಅಥವಾ ತಲಾಕ್ ಸಂಬಂಧಿತ ಪ್ರಶ್ನೆಗಳನ್ನು ಕೇಳಲು ಬಂದಂಥ ಕಾದರಿಗೆ ಹೇಳಿದಂಥ ಮಾತು. ಅಂದರೆ ಅವನು ಕೇಳುವಂಥ ಪ್ರಶ್ನೆಗಳಿಗೆ ಎಲ್ಲವೂ ಎಲ್ಲ ರೀತಿಯಲ್ಲೂ ಕೂಡ, ಅಂದರೆ ಕುರಾನ್ನಲ್ಲಿ ತಲಾಕಿಗೆ ಸಂಬಂಧಪಟ್ಟಂಥ ವಿಚಾರಗಳು ಏನಿದಾವೆ ಎಂಬುದನ್ನು ವಿಶದವಾಗಿ ಹೇಳ್ತಾ ಹೋಗ್ತಾ ಇರ್ತಾರೆ. ಆದರೆ ಇವನ ಒಂದು ಪ್ರಶ್ನೆಗಳು ಸಾಕಷ್ಟು ತಾರ್ಕಿಕವಾಗಿ ಕಾಣೋದ್ರಿಂದ ಕಾಜಿಗಳು ಏನು ಮಾಡ್ತಾರೆ, ನಿನ್ನ ಪ್ರಶ್ನೆಗಳಿಗೆ ಉತ್ತರವಿಲ್ಲ, ಸುಮ್ಮ ಸುಮ್ಮನೆ ನೀನು ಘರ್ಷಣೆಗೆ ಅಥವಾ ವ್ಯವಸ್ಥೆಯ ಗ ವ್ಯವಸ್ಥೆಯೊಡನೆ ಘರ್ಷಣೆಗೆ ಒಳಗಾಗಬೇಡ, ಆದ್ದರಿಂದ ನಿನ್ನ ಉಳಿದ ಪ್ರಶ್ನೆಗಳನ್ನು ನಿನ್ನಲ್ಲೇ ಇಟ್ಟುಕೋ ಎಂದು ಕಾಜಿಗಳು ಹೇಳುವಂಥದ್ದು. ಇದು ತಲಾಕ್ನ ಒಂದು ವಿಚಾರವನ್ನು ಕೇಳೋದಕ್ಕೆ ಹೋದಂಥ ಕಾದರ್ಗೆ ಹೇಳುವಂಥ ಒಂದು ಮಾತು. ಇಷ್ಟು ಸಂಕ್ಷಿಪ್ತವಾಗಿ ಅಲ್ಲಿ ಸಂದರ್ಭ ಸಹಿತ ಬರೀಬೇಕಾದ್ರೆ ಅಲ್ಲಿ ಮಾರ್ಕ್ಸ್ಗಳು ಎಷ್ಟಿದಾವೆ ನೋಡಬೇಕಾಗುತ್ತೆ, ಅಲ್ಲಿ ಸೂಚನಾನುಸಾರ ಬರೀಬೇಕಾಗುತ್ತೆ. ಅಷ್ಟನ್ನು ನೀವು ಗಮನಿಸಿದರೆ ಉತ್ತಮ ಅಂಕಗಳನ್ನು ಸಮಯಕ್ಕೆ ತಕ್ಕಂತೆ ಬರಿತಾ ಹೋಗ್ಬೋದು ಅಂತೇಳಿ. ಇನ್ನು ಮುಂದುವರಿದಂತೆ ಸಂಕ್ಷಿಪ್ತವಾದ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಅದು ಐದು ಮಾರ್ಕ್ಸಿಗೆ ಸಂಬಂಧಪಟ್ಟಾಗೆ. ಅಂದರೆ ಎರಡು ಪ್ರಶ್ನೆಗಳನ್ನು ನೀವು ಉತ್ತರಿಸಬೇಕಾಗುತ್ತೆ, ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ ಅಂತ. ಜಮೀಲಾ ನಾದಿರಳಿಗೆ ಕೊಡುವ ಸಲಹೆಗಳೇನು ವಿವರಿಸಿ ಅಂತ ಹೇಳಿ. ಅಂದರೆ ಜಮೀಲಾ ನಾದಿರಳಿಗೆ ಅಂದರೆ ಕಾಯಿಲೆ ಬಿದ್ದಂಥ ತನ್ನ ಅಪ್ಪನನ್ನು ನೋಡಲು ಬಂದಂಥ ಜಮೀಲಾಳು ಮತ್ತು ಆ ನಾದಿರಳ ಒಂದು ವಿಚಾರವನ್ನು ತಿಳಿದ ನಂತರ ಜಿಮ ಜಮೀಲಳಿಗೆ ಕೆಲವೊಂದು ಆಲೋಚನೆಗಳು ಹೊಳೆಯುತ್ತಾ ಹೋಗ್ತವೆ ಅಂತ. ಅಂದರೆ ಕೆಲವೊಂದು ಸಲಹೆಗಳನ್ನು ನಾದಿರಳಿಗೆ ಕೊಡುವಂಥದ್ದು. ಅಕ್ಕ, ಭಾವ ಎಷ್ಟು ತುಂಬ ಒಳ್ಳೆಯವರಲ್ವಾ, ಯಾಕೆ ಹಿಂಗಾಯಿತು ಅಂತ ಒಂದು ಪ್ರಶ್ನೆ. ಮತ್ತೊಂದು ಪ್ರಶ್ನೆ, ಅಕ್ಕ ನೀನು ಧೈರ್ಯ ಇದ್ದರೆ ಈಗಿಂದೀಗಲೇ ಕಾವಳಿಗೆ ಹೊರಟು ಬಿಡು ಎನ್ನುವಂಥ ಧೈರ್ಯದ ಮಾತುಗಳನ್ನು ಆಡುವುದು. ಮತ್ತು ಒಂದು ರಾತ್ರಿಯ ಒಂದು ವಿವಾಹದ ಪರಿಣಾಮಗಳನ್ನು, ಅದರ ಸಾಧಕ ಬಾಧಕಗಳ ಚರ್ಚೆಯನ್ನು ಇಬ್ಬರು ಕುಡ್ಕ ಕೂತ್ಕೊಂಡು ಮಾತನಾಡ್ತಾರೆ. ಹಾಗಾಗಿ ಕೊನೆಗೆ ಜಮೀಲ ಹೇಳುವಂಥದ್ದು, ಯಾರ ಮಾತನ್ನು ಕೇಳದೆ ನಿನ್ನ ಪಾಡಿಗೆ ನಿನ್ನ ಗಂಡನ ಮನೆಗೆ ಹೋಗಿಬಿಡು ಎನ್ನುವಂಥ ಒಂದು ಸಲಹೆ ಇಲ್ಲಿ ಪ್ರಮುಖವಾಗಿ ನಮಗೆ ಪ್ರಾಮುಖ್ಯತೆ ಅನಿಸುತ್ತೆ ಅಂತ. ಆದರೆ ಆ ಸಲಹೆಗಳನ್ನು ಕುರಿತು ನೀವು ವಿವರಿಸಬೇಕಾಗುತ್ತೆ ಅಂತ ಹೇಳಿ. ಇನ್ನು ನಾದಿರಾ ರಶೀದ್ ಪುನರ್ವಿವಾಹವಾಗಲು ಇರುವಂಥ ತೊಡಕುಗಳೇನು ವಿವರಿಸಿ ಅಂತ ಕೇಳ್ತಾರೆ. ಈಗ ಇವರಿಬ್ಬರನ್ನು, ಇವರ ಬಂಧನವನ್ನು ಬೇರ್ಪಡಿಸಿರುವಂಥದ್ದು ತಲಾಖ್ ಅನ್ನುವಂಥ ವಿಚಾರ ನಿಮಗೆ ಗೊತ್ತಿದೆ. ಮತ್ತು ಮಹಮ್ಮದ್ ಖಾನ್ ಏನು ಮಾಡ್ತಾನೆ, ರಶೀದನ್ ಮತ್ತೊಮ್ಮೆ ಪುನರ್ವಿವಾಹ ಹೊಂದಲಿಕ್ಕೆ ಅವಕಾಶವಿದೆಯಾ ಅಂತ ಕೇಳಿ ಬರೋದಕ್ಕೆ ಖಾದರನ್ನು ಕಳಿಸಿದಾಗ ರಶೀದ್ ಒಪ್ಪಿಗೆಯನ್ನು ಸೂಚಿಸ್ತಾನೆ. ಮತ್ತು ನಾದಿರಳು ಕೂಡ ತುಂಬ ಸಂತೋಷ ಆಯಿತು. ಆದರೆ ಬೇರ್ಪಟ್ಟಂಥ ಒಂದು ದಂಪತಿಗಳು ಮತ್ತೆ ಒಂದುಗೂಡಬೇಕು ಅಂದರೆ ಅಥವಾ ಪುನರ್ವಿವಾಹ ಹೊಂದ್ಲಿ ಹೊಂದಬೇಕು ಅಂತಂತಂದರೆ ಕುರಾನ್ ಕೆಲವೊಂದು ಕಟ್ಟುಪಾಡುಗಳು ಅಥವಾ ನಿಯಮಗಳನ್ನು ಅಲ್ಲಿ ಉಲ್ಲೇಖಿಸಿರುವಂಥದ್ದು. ಆ ಪ್ರಕಾರ ಏನಪ್ಪ ಅಂತಂತಂದರೆ, ಮೊದಲ ಗಂಡನನ್ನು ಮದುವೆ ಮಾಡ್ಕೊಳ್ಬೇಕು ಅಂತಂದರೆ ಮತ್ತೊಬ್ಬನನ್ನು ಮದುವೆ ಮಾಡಿಕೊಂಡು ಮೂರು ತಿಂಗಳು ಕಾಯುವ ತನಕ ಆತನೊಂದಿಗೆ ಇದ್ದು ಆತನಿಂದ ಯಾವುದೇ ರೀತಿಯಲ್ಲಿ ಗರ್ಭ ಧರಿಸಿಲ್ಲ ಅನ್ನುವಂಥ ಒಂದು ಖಾತರಿಯಾದ ಮೇಲೆ ಆತನಿಂದ ತಲಾಕ್ ಪಡೆದು ಮೊದಲ ಗಂಡನನ್ನು ಸೇರಬಹುದು ಅಂತ ಒಂದು ಪ್ರಶ್ನೆ ಅಥವಾ ಒಂದು ತೊಡಕು. ಈ ರೀತಿಯಲ್ಲಿ ಮಾಡೋದಕ್ಕೆ ನಾದಿರಳಿಗೆ ಕೂಡ ಇಷ್ಟವಿಲ್ಲ. ಇನ್ನೊಂದು ಏನಪ್ಪ ಅಂತಂದರೆ, ಒಂದು ರಾತ್ರಿಯ ಒಂದು ವಿವಾಹವನ್ನು ಮಾಡಿಕೊಂಡು ಆ ರಾತ್ರಿ ಅವನೊಂದಿಗೆ ಕಳೆದು ಮರುದಿನ ತಲಾಖನ್ನು ಕೊಡಿಸಿಕೊಂಡು ಮತ್ತೆ ಮೊದಲ ಗಂಡನನ್ನು, ಅಂದರೆ ಮೊದಲು ಬಯಸಿದಂಥ ಗಂಡನನ್ನು ಸೇರುವಂಥದ್ದು ಇನ್ನೊಂದು ತೊಡಕು ಅಂತೇಳಿ. ಇವೆರಡೂ ತೊಡಕುಗಳು ನಾದಿರಳಿಗೆ ಇಷ್ಟವಾಗೋದಿಲ್ಲ. ಎರಡು ತೊಡಕುಗಳು ಆಕೆಗೆ ಇಷ್ಟವೇ ಆಗೋದಿಲ್ಲ. ಆದರೆ ಮುಂದೆ ರಶೀದನ ತಾಯಿ ಮತ್ತು ರಶೀದನ ಒಂದು ಆಜ್ಞೆಯನುಸಾರ ಅಥವಾ ಸಲಹೆ ಅನುಸಾರ ನಾದಿರ ಒಂದು ರಾತ್ರಿಯ ಒಂದು ವಿವಾಹಕ್ಕೆ ಅವಳು ಒಪ್ಪಿಗೆಯನ್ನು ಸೂಚಿಸುವಂಥದ್ದು. ಮುಂದೆ ಆಕೆ ನಾದಿರಳು ಆ ಒಂದು ರಾತ್ರಿ ಒಂದು ವಿವಾಹಕ್ಕೂ ಕೂಡ ಬಂಧನಕ್ಕೆ ಏರ್ಪಡದೆ ಅಲ್ಲಿಂದ ಅವಳು ಪಲಾಯನಗೊಂಡು ಕೊನೆಗೆ ಮಸೀದಿಯ ಕೊಳಕ್ಕೆ ಬಿದ್ದು ಸಾವನ್ನಪ್ಪುವಂಥದ್ದು. ಅಂದರೆ ಇವೆರಡೂ ತೊಡಕುಗಳು ಅವರಿಬ್ಬರ ಒಂದು ಪುನರ್ವಿವಾಹಕ್ಕೆ ತೊಡರುಗಾಲಾಗಿದ್ದು ಅಂತ ಹೇಳ್ಬಿಟ್ಟು ವಿವರಿಸಿ ಬರಿಬೇಕಾಗುತ್ತೆ. ಇಲ್ಲಿ ಐದು ಮಾರ್ಕ್ಸ್ ಇರೋದ್ರಿಂದ ಸಮಯ ಮತ್ತು ಅಂಕಗಳ ಅನುಸಾರವಾಗಿ ನೀವು ಉತ್ತರಗಳನ್ನು ಬರೀಬೇಕಾಗುತ್ತೆ. ಇನ್ನು ಪಾತ್ರಗಳನ್ನು ಪರಿಚಯಿಸುವಂಥದ್ದು ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಖಾದರ್, ಶೇಖಾಲಿ, ಪಾರು ಇವರಲ್ಲಿ ಇಬ್ಬರ ಪಾತ್ರವನ್ನು ಪರಿಚಯಿಸಿ ಅಂತಂದಾಗ ಅಲ್ಲಿ ಎರಡೂವರೆ ಮಾರ್ಕ್ಸ್ ಎರಡೂವರೆ ಮಾರ್ಕ್ಸ್ ಡಿವೈಡ್ ಆಗುವಂಥದ್ದು. ಹಾಗೆ ಬಂದಂಥ ಪ್ರಶ್ನೆಗಳಿಗೆ ನೋಡಿ ಉತ್ತರವನ್ನು ಸಂಕ್ಷಿಪ್ತವಾಗಿ ಬರೀಬೇಕಾಗುತ್ತೆ. ಆಗ ಮಾತ್ರ ನಿಮಗೆ ಸಮಯ ಉಳಿತಾಯ ಆಗುತ್ತೆ ಮತ್ತು ಅಂಕಗಳು ಕೂಡ ನೀವು ಗಳಿಸ್ಬೋದು ಅಂತ ಹೇಳಿ. ಇದಾದ ನಂತರ ಕೊನೆಯ ಒಂದು ಸೂಚನಾನುಸಾರ ಪ್ರಶ್ನಿಸುವಂಥ ಒಂದು ಮಾದರಿ ಯಾವುದಪ್ಪ ಅಂತಂದರೆ ದೀರ್ಘ ಉತ್ತರವನ್ನು ಬರೆಯುವಂಥದ್ದು. ಅಲ್ಲಿಗೆ ಹತ್ತು ಮಾರ್ಕ್ಸ್ನ ಎರಡು ಪ್ರಶ್ನೆಗಳನ್ನು ನೀವು ಅಟೆಂಡ್ ಮಾಡಬೇಕಾಗುತ್ತೆ ಅಂತ. ಆ ದೀರ್ಘ ಉತ್ತರಗಳನ್ನು ಕೂಡ ನೀವು ಬರಿಬೇಕಾಗುತ್ತೆ. ಹಾಗಾಗಿ ಅಲ್ಲಿ ವಿವರಣಾತ್ಮಕವಾಗಿ ಮತ್ತು ತರ್ಕಬದ್ಧವಾಗಿ ಪ್ಯಾರಾ ಪ್ಯಾರಾ ವೈಸು ಭಾಳ ಹೊಂದಾಣಿಕೆ ರೀತಿಯಲ್ಲಿರುವಂತೆ ಉತ್ತರಗಳ ಒಂದು ವಿಚಾರಗಳು ಮತ್ತು ಪೀಠಿಕಾ ಭಾಗ, ಆಮೇಲೆ ಆ ಉತ್ತರದ ಒಂದು ಒಡಲು ಮತ್ತು ಸಮಾರೋಪ, ಈ ಮೂರು ಹಂತಗಳನ್ನು ಒಳಗೊಂಡಂತೆ ನಿಮ್ಮ ದೀರ್ಘ ಉತ್ತರಗಳು ಇರಬೇಕಾಗುತ್ತೆ ಅಂತ ಹೇಳಿ.
ಕೇವಲ ಬರೀ ಉತ್ತರಗಳನ್ನು ಬರೆದ್ರೆ ಸಾಲದು, ಅದಕ್ಕೆ ಒಂದಿಷ್ಟು ಪೀಠಿಕೆ ಒಂದು ರೂಪದಲ್ಲಿ ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೇಕಾಗುತ್ತೆ. ಕೊನೆಗೆ ಸಮಾರೋಪತೆಯನ್ನು, ಎಂಡಿಂಗ್ ಎಂಡಿಂಗ್ ನೋಟ್ಸನ್ನು ಕೂಡ ನೀವು ಬರಿಬೇಕಾಗುತ್ತೆ ಅಂತ ಹೇಳಿ. Starting notes, middle notes and ending notes ಅಂತಂತ ಹೇಳ್ಬಿಟ್ಟು ಇವುಗಳನ್ನು ನೀವು ಪಾಲನೆ ಮಾಡೋದ್ರಲ್ಲಿ ನಿಜಕ್ಕೂ ಕೂಡ ಉತ್ತಮ ಅಂಕಗಳನ್ನು ಪಡಿಬೋದು ಅಂತ ಹೇಳ್ಬಿಟ್ಟು ಇದಿಷ್ಟು ಕಿರು ಪರೀಕ್ಷೆಗೆ ಸಂಬಂಧಪಟ್ಟಂಥ ಸಂಕ್ಷಿಪ್ತವಾದಂಥ ಪರಿಚಯ. ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.